ಅದಾದಮೇಲೆ ವಾರ ವಾರ 1000 1000 ಅಂತ ಕಟ್ ಮಾಡ್ಕೊಂಡು ಒಂದು ತಿಂಗ್ಳು ಕಟ್ ಮಾಡ್ತಾರೆ.
ಹ್ಞೂ ಸರಿ.
ನೀವು ಎಷ್ಟು ಅರ್ನ್ ಮಾಡ್ತೀರೋ ಅದರಲ್ಲಿ 40% ನಮ್ಗೆ ಕೊಡಬೇಕು ಅಂತ.
ಹಾಂ, 40% ನೀವೇನು ಸಂಪಾದನೆ ಮಾಡ್ತೀರೋ ಅದರಲ್ಲಿ 40% ಅವ್ರಿಗೆ.
ಎಷ್ಟು ಮಾಡ್ತೀವೋ ಅದರಲ್ಲಿ 40% ಅವ್ರಿಗೆ ಕೊಡಬೇಕು. ಎಕ್ಸ್ಪೀರಿಯನ್ಸ್ ಹೆಂಗಿದೆ ಅಂದರೆ ತುಂಬ ಕಷ್ಟ ಸರ್, ಕಷ್ಟ.
ಕಷ್ಟ ಇದೆ ಅಂತೀರಾ? ಹೆಂಗೆ ಈಗ ಹೊಸ್ದಾಗಿ ಡ್ರೈವರ್ ಫೀಲ್ಡ್ಗೆ ಅಥವಾ ಕ್ಯಾಬ್ ಫೀಲ್ಡ್ ಬರೋರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ
ಸ್ಟಾರ್ಟಿಂಗಿಂದನೇ ಡ್ರೈವಿಂಗ್ ಅಂದರೆ ತುಂಬ ಇಷ್ಟ.
ನಿಮಗೆ?
ಹಾಂ, ಅದರಿಂದ ನಾನು ಈ ಕಡೆ ಬಂದಿರೋದು, ಇಲ್ಲಾಂದ್ರೆ ನಾನು ಬರ್ತಾ ಇರಲಿಲ್ಲ.
ಹಾಂ
ಇದು ಈಸಿ ಅಂತ ಅಂದ್ಕೊಂಡು ಬರೋಕೆ ಹೋಗ್ಬೇಡಿ ಯಾರು.
ಹಾಂ ಸರ್, ಯಾವ ಸರ್ ತಮ್ಮದು?
ಹಾಂ ಸರ್, ನಮ್ಮದು ತಮಿಳ್ನಾಡು. ನಮಸ್ಕಾರ, ನನ್ನ ಹೆಸರು ವೆಂಕಟೇಶ್ ಅಂತ,
ಓಕೆ, ಮೂಲತಃ ನಿಮ್ಮದು ತಮಿಳ್ನಾಡು ಅಂತ, ಇಲ್ಲಿರೋದು ಬೊಮ್ಮನಹಳ್ಳಿ.
ತಮಿಳ್ನಾಡು ಸರ್. ಇಲ್ಲಿರೋದು ಬೊಮ್ಮನಹಳ್ಳಿ. ಹಾಂ ಸರ್,
ಓಕೆ, ಈಗ ನೀವು ಕಾರ್ ಡ್ರೈವ್ ಮಾಡ್ತಾ ಇದ್ದೀರಲ್ವಾ, ಯಾವುದಕ್ಕೆ ಅಟ್ಯಾಚ್ ಆಗಿದ್ದೀರಾ?
ಹೌದು. ಹಾಂ, ನಮ್ಮದು ಊಬರ್ಗೆ ಅಟ್ಯಾಚ್ ಆಗಿದೆ ಸರ್.
ಊಬರ್ ಒಂದೇನಾ ಸದ್ಯಕ್ಕೆ?
ಹಾಂ, ಅಷ್ಟೇ.
ಓಲಾ?
ಓಲಾ ಇಲ್ಲ, ಊಬರ್ ಮಾತ್ರ. ಊಬರ್ ಕಡೆಯಿಂದ ಕೊಟ್ಟಿರೋ ಗಾಡಿ ಇದು.
ಊಬರ್. ಓಕೆ, ಇದು ನೀವು ಬಾಡಿಗೆಯಲ್ಲಿ ಓಡಿಸ್ತಾ ಇದ್ದೀರಾ.
ಹೌದು
ಇಲ್ಲಿಗೆ ನೀವು ಎಷ್ಟು ವರ್ಷದಿಂದ, ಎಷ್ಟು ದಿವಸದಿಂದ ಬೆಂಗಳೂರು ಕಡೆ ಬಂದ್ರಿ?
ಸರ್, ನಾನು ಬಂದು ಹತ್ರ ಹತ್ರ 6 ವರ್ಷ ಆಯಿತು.
6 ವರ್ಷ.
6 ವರ್ಷ ಆಯಿತು.
ಅಂದರೆ ಇವಾಗ ನಿಮಗೆ ವಯಸ್ಸು ಎಷ್ಟು ಅಂತ ತಿಳ್ಕೊಬೋದಾ?
ನಮ್ಮದು 25 ಸರ್ ನಮ್ಮದು.
25.
ಹಾಂ,
ಓಕೆ, 6 ವರ್ಷದಿಂದ ಬಂದು ಕ್ಯಾಬು ಎಷ್ಟು ವರ್ಷದಿಂದ ರನ್ ಮಾಡ್ತಾ ಇದ್ದೀರಾ?
ನಾನು ಇವಾಗ ರೀಸೆಂಟಾಗಿ ಓಡಿಸ್ತಾ ಇದ್ದೀನಿ ಸರ್, ಒಂದು 2-3 ತಿಂಗಳಿಂದ ಓಡಿಸ್ತಾ ಇದ್ದೀನಿ.
ರೀಸೆಂಟಾಗಿ ಅಂದರೆ 2-3 ತಿಂಗಳಿಂದ ಓಡಿಸ್ತಾ ಇದ್ದೀರಾ.
ಹಾಂ,
ನೀವು ಬಾಡಿಗೆ ಕ್ಯಾಬ್ ಓಡಿಸ್ತಾ ಇರೋದು.
ಹೌದು.
ಸೊ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿದೆ ಸರ್?
ಎಕ್ಸ್ಪೀರಿಯನ್ಸ್ ಹೆಂಗಿದೆ ಅಂದರೆ ತುಂಬ ಕಷ್ಟ ಸರ್, ಕಷ್ಟ.
ಕಷ್ಟ ಇದೆ ಅಂತೀರಾ? ಹೆಂಗೆ, ಯಾವ ರೀತಿ ಈಗ
ಇಲ್ಲ, ಟ್ರಾಫಿಕಲ್ಲಿ ಓಡಿಸ್ಬೇಕಲ್ವಾ.
ಓಕೆ.
ಅಂದರೆ ಡ್ರೈವಿಂಗ್ ಫೀಲ್ಡ್ ಅಂದರೆ ಎಲ್ಲರೂ ಈಸಿ ಅಂತ ಅಂದ್ಕೊಂಡ್ಬಿಡ್ತಾರೆ, ಏನೋ ಕಾರಲ್ಲಿ ಕುತ್ಕೊಂಡು ಓಡಾಡ್ತಾರೆ.
ಹಾಂ ಹಾಂ ಹಾಂ,
ಇವಾಗ ನಾನೇ ಬೈಕಲ್ಲಿ ಹೋಗ್ಬೇಕಾದ್ರೂ ಅದೇ ಅಂದ್ಕೊತೀನಿ, ಕಾರಲ್ಲಿ ಹೋಗ್ತಾ ಇದ್ದಾನೆ ಅವ್ನಿಗೇನು ಪರವಾಗಿಲ್ಲ ಅಂತ.
ಹೌದು. ಹ್ಞೂ, ಆರಾಮಾಗಿ AC ಕಾರಲ್ಲಿ ಕುತ್ಕೋತಾರೆ, ಫುಲ್ಲು ಬೆಂಗಳೂರು ಒಂದು ರೌಂಡ್ ಹೊಡಿತಾರೆ, ಏನೋ ಒಂದಷ್ಟು ಸಂಪಾದನೆ ಮಾಡ್ಕೊಂಡ್ ಬರ್ತಾರೆ ಅಂತ ತಿಳ್ಕೊಂಡಿರ್ತಾರೆ.
ಆದರೆ ಆ ಥರ ಅಷ್ಟೊಂದು ಅದೇ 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 ಅದೇ
ಅದರಿಂದ ಕಷ್ಟ ಎಷ್ಟಿರುತ್ತೆ ಅಂತ ಡ್ರೈವರ್ಗಳು ಮಾತ್ರ ಗೊತ್ತಾಗುತ್ತೆ.
ಡ್ರೈವರ್ಗೆ ಮಾತ್ರ ಗೊತ್ತು.
ಮತ್ತು ನೀವು ಎಷ್ಟು ಅರ್ನ್ ಮಾಡ್ಬೋದು ಸರ್? ಈಗ ಒಂದು 2 ತಿಂಗಳಿಂದ ಮಾಡಿದ್ದೀರಿ ಅಂತಾರೆ.
ಮಾಡ್ತೀವಿ ಅಂದರೆ ಸರ್, ದಿನಕ್ಕೆ ಇವಾಗ ನಾನು ತೊಗೊಂಡಿರೋದು ಬಂದು ಅವ್ರಿಗೆ ಕಮಿಷನ್ ಕೊಡೋ ಥರ ತೊಗೊಂಡಿದ್ದೀನಿ.
ಹ್ಞೂ, ಓಕೆ ಸರ್, ಇದು ಹೆಂಗೆ ಅಟ್ಯಾಚ್ ಮಾಡೋದು? ನೀವು ಯಾವುದಕ್ಕೆ, ಯಾವ ಕಡೆಯಿಂದ ತಗೊಂಡಿರೋದು?
ಇದು ಬಂದು ಸರ್, ನಮ್ಮ ಫ್ರೆಂಡ್ ಒಬ್ಬರು ಮಾಡ್ತಾಯಿದ್ರು, ಅವ್ರು ನನಗೆ ರೆಫರ್ ಮಾಡಿದರು, ಈ ಥರ ಗಾಡಿ ಸಿಗತ್ತೆ, ಗಾಡಿ ಎವರೆಸ್ಟ್ ಫ್ಲೀಟ್ ಅಂತ ಒಂದು ಕಂಪ್ನಿ ಇದೆ.
ಹ್ಞೂ ಹ್ಞೂ, ಎವರೆಸ್ಟ್ ಫ್ಲೀಟ್.
ಹಾಂ, ಆ ಕಂಪ್ನಿ ಬಂದು ಊಬರ್ ಕಡೆ ಟೈಅಪ್ ಮಾಡಿಕೊಂಡು ಗಾಡಿಗಳು ಕೊಡ್ತಾಯಿದ್ದಾರೆ ನಮಗೆ.
ಹಾಂ ಹಾಂ ಹ್ಞೂ, ಓಕೆ ಓಕೆ. ಹ್ಞೂ ಹ್ಞೂ
ಅವರು ಅಂದರೆ ಗಾಡಿ ಕೊಡೋದಂದರೆ 2 ಆಪ್ಷನ್ ಕೊಟ್ಟಿದ್ದಾರೆ.
ಹಾಂ ಹಾಂ, ಓಕೆ.
ಒಂದು ನೀವು ಲೀಸಿಗೆ ತೊಗೋಬೋದು, ಹಂಗಿಲ್ಲ ಅಂದರೆ ನೀವು ಎಷ್ಟು ಅರ್ನ್ ಮಾಡ್ತೀರೋ ಅದರಲ್ಲಿ 40% ನಮ್ಗೆ ಕೊಡಬೇಕು ಅಂತ.
ಹಾಂ, 40% ನೀವೇನು ಸಂಪಾದನೆ ಮಾಡ್ತೀರೋ ಅದರಲ್ಲಿ 40% ಅವ್ರಿಗೆ, ಪ್ಲಸ್ ಮೇಂಟೆನೆನ್ಸು ಮತ್ತು ಡೀಸೆಲ್ ಖರ್ಚು ಮಾತ್ರ ನೀವು ನೋಡ್ಕೋಬೇಕು.
ಎಷ್ಟು ಮಾಡ್ತೀವೋ ಅದರಲ್ಲಿ 40% ಅವ್ರಿಗೆ ಕೊಡಬೇಕು. ಮೇಂಟೆನೆನ್ಸ್ ಅವ್ರು ನೋಡ್ಕೋತಾರೆ, ಡೀಸೆಲ್ ನಾವು ಹಾಕೋಬೇಕು. ಹೌದು.
ಓಕೆ ಓಕೆ, ಆ ಥರ ನೋಡೋದಾದರೆ ಎಷ್ಟು ಉಳಿಸ್ತೀರಾ ಸರ್ ಡೈಲಿ?
ಎಲ್ಲಿ ಸರ್, ನಾನು 2000 2500 ರೂಪಾಯಿ ಮಾಡ್ತೀನಿ, ಅದರಲ್ಲಿ 40% ಅವ್ರಿಗೆ ಹೋಗುತ್ತೆ.
ಹಾಂ ಹಾಂ, ಓಕೆ.
ಮತ್ತು ಫುಲ್ ಟ್ಯಾಂಕ್ ಮಾಡಿರೋದು ಖಾಲಿ ಆಗುತ್ತೆ. ಫುಲ್ ಟ್ಯಾಂಕ್ ಮತ್ತೆ ಹಾಕ್ಬೇಕಂದ್ರೆ 700 ರುಪೀಸ್ ಅದರಲ್ಲೇ ಹೋಗುತ್ತೆ.
ಹಾಂ ಹಾಂ,
ಇನ್ನು ನಮ್ಗೆ ಉಳಿಯೋದೇನು 30% 40% ಅಷ್ಟೇ ಉಳಿಯೋದು.
ಓಕೆ. ಸರ್, ನೀವು ಬರೀ ಡೇ ಶಿಫ್ಟ್ ಮಾಡ್ತೀರಾ ಅಥವಾ ನೈಟೂ ಕೂಡ ಮಾಡ್ತೀರಾ?
ಇಲ್ಲ ಸರ್, ನಾನು ನೈಟ್ ಅಂತ ಮಾಡಲ್ಲ, ಫುಲ್ಲು ನೈಟು ಓಡ್ಸೋಕ್ಕಾಗಲ್ಲ ಸುಮ್ಮನೆ ಅಂತ ಬೆಳಗ್ಗೆ ಬರ್ತೀನಿ.
ಹ್ಞೂ ಹಾಂ
ಬಂದು ಮಾಡಿಕೊಂಡು ಒಂದು ಮಧ್ಯಾಹ್ನ ಒಂದು 2 ಅವರ್ 3 ಅವರ್ ರೆಸ್ಟ್ ತೊಗೋತೀನಿ.
ಹಾಂ ಓಕೆ.
ತಿರ್ಗಾ ಸಾಯಂಕಾಲ ಓಡಿಸ್ತೀನಿ. ಸಾಯಂಕಾಲ ಒಂದು 4 ಗಂಟೆಗೆ ಸ್ಟಾರ್ಟ್ ಮಾಡಿದರೆ ರಾತ್ರಿ 11 ಗಂಟೆ 12 ಗಂಟೆವರೆಗೂ ಮುಗಿಸ್ಕೊಂಡು ಹೋಗ್ತೀನಿ ಮನೆಗೆ ಅಷ್ಟೇ.
ಹಾಂ, ಅಂದರೆ ಡೈಲಿ ಎಷ್ಟು ಅವರ್ ಲಾಗಿನ್ ಇರ್ತೀರಿ ಸರ್ ನೀವು?
ಲಾಗಿನ್ 12 ಅವರ್ಸ್ ಇರ್ಬೇಕಂತ ಹೇಳಿದ್ದಾರೆ.
ಹಾಂ ಹಾಂ
ನಾನು ಆಲ್ಮೋಸ್ಟ್ 12 ಅವರ್ ಇರೋಕ್ಕೆ ಟ್ರೈ ಮಾಡ್ತೀನಿ.
ಹಾಂ ಹಾಂ
ಆಗಿಲ್ಲ ಅಂದರೆ ಹೋಗ್ತೀನಿ, ಒಂದು 11 ಅವರ್ ಆ ಥರ ಇರ್ತೀನಿ.
ಓಕೆ ಸರ್, ಇದು ಕಂಪ್ನಿಗೆ ಅಟ್ಯಾಚ್ಮೆಂಟ್ ಮಾಡಿ ಕೊಟ್ಟವ್ರೆ ಅಂತ ಹೇಳಿದ್ರಲ್ವಾ, ಈಗ ನೀವು ಬಾಡಿಗೆ ಕೊಡಿಸ್ತಾ ಇದ್ದೀರಾ, ಅದಕ್ಕೇನಾದ್ರು ಫೀಸ್ ಏನಾದ್ರು ಕಟ್ಟಿದ್ರಾ?
ಹೌದು ಹೌದು. ಹಾಂ, ಡೌನ್ ಪೇಮೆಂಟ್ ಅಂದರೆ ಸೆಕ್ಯೂರಿಟಿ ಡೆಪಾಸಿಟ್ ಅಂತ ತೊಗೋತಾರೆ.
ಎಷ್ಟು ತಗೋತಾರೆ ಸರ್ ಅದು?
ಅದು 7,000 ನನಗೆ ಕೇಳಿದರು.
ಹಾಂ ಹಾಂ
7,000 ಕೇಳಿದರು. ಸ್ಟಾರ್ಟಿಂಗಲ್ಲಿ ಕೊಡೋಕೆ 7,000 ಇಲ್ಲ ಅಂತ ಹೇಳ್ಬಿಟ್ಟು 3,000 ಕೊಟ್ಟೆ.
ಓಕೆ.
ಅದಾದಮೇಲೆ ವಾರ ವಾರ 1,000 1,000 ಅಂತ ಕಟ್ ಮಾಡ್ಕೊಂಡು ಒಂದು ತಿಂಗ್ಳು ಕಟ್ ಮಾಡ್ತಾರೆ.
ಹ್ಞೂ
ಟೋಟಲ್ 4,000.
ಸರ್, ಡೈರೆಕ್ಟ್ ಈಗ ಒಂದು ಸ್ಟಾರ್ಟಿಂಗ್ ಒಂದು 3,000 ಕೊಟ್ಟಿದ್ದೀರಾ, ತಿಂಗಳ ತಿಂಗಳ ಎವ್ರಿ ಮಂತು?
ಹಾಂ, ಅದಾದಮೇಲೆ ಆ ಮಂತ್ ಅಲ್ಲ, ಒಂದು ತಿಂಗಳಿಗೆ 4 ವಾರ ಇದೆ ಅಲ್ವಾ, 4 ವೀಕ್ಸ್ ಒಂದೊಂದು ಸಾವಿರ ತಗೊಂತಾರೆ, ಮುಗೀತು.
ಹಾಂ, ಓ, ಪ್ರತಿ ವಾರನೂ ಒಂದೊಂದು ಸಾವಿರ ಕಟ್ ಮಾಡ್ತಾರೆ. ಅಲ್ಲಿಗೆ ಒಂದು ತಿಂಗಳಲ್ಲಿ 7,000 ಸೇರ್ಕೊಳ್ಳುತ್ತೆ ಅವ್ರಿಗೆ.
ಹಾಂ,
ಲೀಸಿಗೆ ಕೊಡೋದಾದರೆ ಇಷ್ಟು ಅಂತ ಅದ್ರ ಬಗ್ಗೆ ಏನಾರು ಐಡಿಯಾ ಇದೆ?
ಅಂದರೆ ರೆಂಟ್ ತೊಗೋತಾರಲ್ಲ, ಅದು 15,000 ಹೇಳಿದ್ದಾರೆ ಸರ್.
ಹಾಂ ಹಾಂ ಹಾಂ
ಸ್ಟಾರ್ಟಿಂಗಲ್ಲಿ ಏನೋ 5,000 ಕೊಡಬೇಕಂತ ಹೇಳಿದರು.
ಹಾಂ ಹಾಂ
ಅದಾದಮೇಲೆ ಇದೇ ಥರ ವಾರ ವಾರ ತಗೋತಾರೆ ಅನಿಸುತ್ತೆ.
ಈಗ ಓಕೆ, ಈಗ ಹೊಸ್ದಾಗಿ ಡ್ರೈವರ್ ಫೀಲ್ಡ್ಗೆ ಅಥವಾ ಕ್ಯಾಬ್ ಫೀಲ್ಡ್ ಬರೋರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ನಿಮ್ಮ ಎಕ್ಸ್ಪೀರಿಯನ್ಸ್ ಪ್ರಕಾರ
ಅಂದರೆ ಸರ್, ನಾನು ಸ್ಟಾರ್ಟಿಂಗಿಂದನೇ ಡ್ರೈವಿಂಗ್ ಅಂದರೆ ತುಂಬ ಇಷ್ಟ.
ನಿಮಗೆ?
ಹಾಂ, ಅದರಿಂದ ನಾನು ಈ ಕಡೆ ಬಂದಿರೋದು, ಇಲ್ಲಾಂದ್ರೆ ನಾನು ಬರ್ತಾ ಇರಲಿಲ್ಲ.
ಹಾಂ ಹಾಂ ಹಾಂ
ನಾ ಮತ್ತೆ ಬರೋರ್ಗೆ ಏನು ಹೇಳಿದಂದ್ರೆ, ಇದು ಈಸಿ ಅಂತ ಅಂದ್ಕೊಂಡು ಬರೋಕೆ ಹೋಗ್ಬೇಡಿ ಯಾರು, ಇದ್ರಲ್ಲಿ ತುಂಬ ಕಷ್ಟ ಇದೆ.
ಹ್ಞೂ ಹೌದು. ಹ್ಞೂ ಹ್ಞೂ
ಇವಾಗ ನೋಡಿ ಊಟ ಮಾಡೋಕ್ಕಾಗಲ್ಲ, ನಾನು ಬೆಳಗ್ಗೆ ಮಾಡಿರೋದು ಇನ್ನೂ ಮಾಡಿಲ್ಲ, ಮಾಡ್ಬೇಕು ಇವಾಗ ಹೋಗಿ ಎಲ್ಲಾದರೂ ಏನಾದರೂ ತಿಂಡಿ ಗಿಂಡಿ ಮಾಡಬೇಕು.
ಹಾಂ ಹಾಂ ಹ್ಞೂ ಹ್ಞೂ
ಬೆಳಗ್ಗೆ ಮಾಡಿರೋದಷ್ಟೇ, ಇವಾಗ ಇನ್ನೂ ಮಾಡಿಲ್ಲ.
ಓಕೆ.
ಆ ಥರ ಸಿಚುವೇಶನ್ಗಳಿರುತ್ತೆ ನಮಗೆ.
ಹಾಂ ಹಾಂ
ಬೇರೆ ಏನೂ ಮಾಡೋಕ್ಕೋಗಲ್ಲ. ಸಡನ್ನಾಗಿ ಎಲ್ಲಾದರೂ ರೆಸ್ಟ್ ರೂಮ್ ಯೂಸ್ ಮಾಡ್ಬೇಕಂದ್ರೂ ಯೂಸ್ ಮಾಡೋಕ್ಕಾಗಲ್ಲ, ಯಾವ್ದಾರು ಪೆಟ್ರೋಲ್ ಬಂಕ್ ಹುಡ್ಕೊಂಡು ಹೋಗ್ಬೇಕಷ್ಟೇ.
ಹ್ಞೂ ಓಕೆ ಸರ್, ನೀವು ತಮಿಳ್ನಾಡವರಾದ್ರೂ ಕೂಡ ಕನ್ನಡ ಇಷ್ಟು ಸ್ಪಷ್ಟವಾಗಿ ಮಾತಾಡ್ತೀರಲ್ಲ, ಹೇಗೆ, ಯಾವಾಗಿಂದ ಕಲ್ತ್ಕೊಂಡ್ರಿ ಇದು?
ಇಲ್ಲ, ಇಲ್ಲಿ ಬಂದು ಕಲ್ತಿರೋ ಸರ್.
ಇಲ್ಲಿ ಬಂದು ಕಲ್ತಿರೋದಾ?
ಹಾಂ,
ಬಟ್ ಆದ್ರೂ ಕ್ಲೀನಾಗಿ ಸ್ಪಷ್ಟವಾಗಿ ಮಾತಾಡ್ತೀರಾ, ಗ್ರೇಟ್ ಅಂತಲೇ ಹೇಳ್ಬೋದು. ಅದು ನಮಗೆ ಹೆಮ್ಮೆ, ಯಾಕೆಂದರೆ ಕನ್ನಡ ನೀವು ಇಷ್ಟು ಆರಾಮಾಗಿ ಮಾತಾಡ್ತಿದ್ದೀರ ಅಂದರೆ ನಾವು ಯಾರು ನಮ್ಮ ಕರ್ನಾಟಕದವ್ರೆ ಅಂತ ನಾನು ಭಾವಿಸ್ತಿದ್ದೆ.
ಹೌದಾ?
ನೀವು ನೋಡಿದ್ರೆ ತಮಿಳ್ನಾಡು ಅಂತಂದ್ರಿ ಸ್ಪೆಷಲ್, ಆದ್ರೂ ಕನ್ನಡ ನೀಟಾಗಿ ಮಾತಾಡ್ತೀರಾ.
ಅಂದರೆ ಸರ್, ಹಾಂ, ಬೊಮ್ಮನಹಳ್ಳಿಲಿ ಇರೋದು.
ನೀವೀಗಿರೋದು ಬೊಮ್ಮನಹಳ್ಳಿಲೇ
ನಮ್ಮ ಭಾವನ ಮನೆ ಇದೆ, ಅಕ್ಕ ಭಾವ ಇದ್ದಾರೆ, ಅವ್ರ ಜೊತೇಲಿದ್ದೀನಿ.
ಅಂದರೆ ನೀವು ಓಕೆ, ಅಕ್ಕ ಭಾವ, ಇನ್ನೂ ಮ್ಯಾರೇಜ್ ಆಗಿಲ್ಲ ಸರ್ ನಿಮಗೆ?
ಇಲ್ಲ, ನಮಗಿನ್ನ.
ಇಲ್ಲಿ ಎಷ್ಟು ಪರ್ಸೆಂಟೇಜ್ ತೆಗೆದ್ರಿ ಸರ್ ನೀವು?
ನಂದು SSLCಲಿ 70% ಆಗಿದೆ ಸರ್.
70%.
ಹಾಂ
ಓಕೆ, PUCಲಿ ಕಂಪ್ಲೀಟ್ ಮಾಡಿದ್ರಾ ಇಲ್ಲ?
ಹಾಂ, PUC complete ಆಗಿದೆ.
PUCಲಿ ಯಾವ ಸಬ್ಜೆಕ್ಟ್ ತಗೊಂಡಿದ್ರಿ?
ಹಾಂ, ನಮ್ಮದು ಸೈನ್ಸ್ ಸರ್.
ಸೈನ್ಸ್.
ಹಾಂ,
ಸೈನ್ಸ್ ತಗೊಂಡು ಏನಕ್ಕೆ ಮುಂದಕ್ಕೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ?
ಅದೇ ಸರ್, ಸೈನ್ಸ್ ತೊಗೊಂಡ್ರೆ ಮತ್ತೆ ಯಾವುದಾದ್ರೂ ಈ ಮೆಡಿಕಲ್ ಫೀಲ್ಡ್ ಆ ಥರ ಹೋಗ್ಬೋದು.
ಹಾಂ ಹಾಂ
ನಮ್ಮದು ಫ್ಯಾಮಿಲಿ ಸಿಚುವೇಶನ್ ಆ ಥರ ಆಗಿ ಕೆಲಸಕ್ಕೆ ಹೋಗಲೇಬೇಕು ಅಂತ ಸಿಚುವೇಶನ್ ಆಗಿ ಬಂದಿದ್ದು ಸರ್ ನಮ್ಮದು.
ಹಾಂ ಹಾಂ ಓಕೆ, ಈಗ ನೀವು ಡ್ರೈವಿಂಗ್ ಫೀಲ್ಡಲ್ಲಿ ಕಾರ್ನ ಓಡಿಸ್ತಾ ಇದ್ದೀರಲ್ಲ ಸರ್, ಆಟೋ ಓಡಿಸಿದ್ರೆ ಲಾಭ ಆಗುತ್ತೆ ಅಂತ ನಿಮ್ಗೆ ಅನಿಸುತ್ತಾ?
ಹೌದು.
ಅಲ್ಲ, ಆ ಥರ ಅವರೇ ಹೇಳ್ತಾರೆ. ಅಂದ್ರೆ ಆಟೋದವರೇ ಹೇಳ್ತಾರೆ ಕೆಲವೊಬ್ರು.
ಆಟೋದವ್ರ ಬಗ್ಗೆ ಗೊತ್ತಿರುತ್ತೆ ಅಂತ. ಹಾಂ,
ಹಾಂ, ಕೆಲವೊಬ್ರು ಅವರೇ ಹೇಳ್ತಾರೆ ಆಟೋ ಓಡಿಸಿದ್ರೆ ಕಾರ್ಗಿಂತ ಚೆನ್ನಾಗಿ ಸಂಪಾದನೆ ಮಾಡ್ಬೋದು.
ಯಾಕೆಂದರೆ ಇದು ಬಂಡವಾಳ ಜಾಸ್ತಿ ಅಲ್ವಾ?
ಹೌದು ಹೌದು, ಕಡಿಮೆ ಇದೆ.
ಅದು ಬಂಡವಾಳ ಸ್ವಲ್ಪ ಕಡಿಮೆ, 3 ಲಕ್ಷದೊಳಗಡೆ ಎಲ್ಲ ಆಟೋ ಸಿಕ್ಬಿಡುತ್ತೆ.
ಹೌದು ಹೌದು.
ಇದು 6 ಲಕ್ಷ 7 ಲಕ್ಷ ಬೇಕಾಗುತ್ತೆ. ಸೊ ಇದ್ರ ತಕ್ಕನಾಗಿ ಇದಿಷ್ಟು ಅರ್ನಿಂಗ್ಸ್ ಬರೋಲ್ಲ. ಆಟೋದಲ್ಲಿ ಸ್ವಲ್ಪ ಅರ್ನಿಂಗ್ಸ್ ಜಾಸ್ತಿ ಆಗ್ಬೋದು ಅಂತ ನಾನು ಸುಮಾರು ವೀಡಿಯೋಸ್ ನೋಡಿದೆ.
ಅದು ನೀವು ವಿಡಿಯೋಸ್ ನೋಡಿದ್ದೀರಾ, ಕೆಲವು ಆಟೋ ಡ್ರೈವರ್ಸೇ ಹೇಳ್ತಾರೆ ಈ ಥರ ಕಾರ್ಗಿಂತ ಸ್ವಲ್ಪ ಜಾಸ್ತಿನೇ ಮಾಡ್ಬೋದು ಅಂತ.
ಹಾಂ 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 ಹೌದಾ?
ಹೌದು.
ಅದ್ರ ಬಗ್ಗೆ ನಿಮ್ಗೇನು ಅನಿಸುತ್ತೆ?
ನಾನು ಇಲ್ಲ, ಮಾಡ್ಬೋದಂತ ಅನ್ನಿಸ್ತಾ ಇದೆ ಸರ್.
ನಾನು ಮಾಡ್ಬೋದು ಅಂತ ಅನ್ನಿಸ್ತಿದೆಯಾ?
ಹಾಂ, ಯಾಕೆಂದ್ರೆ ಅವ್ರದ್ದು ಯಾವುದೋ ಸಂಘ ಎಲ್ಲ ಇದೆಯಲ್ವಾ, ಅದರಲ್ಲೆಲ್ಲ ಅಟ್ಯಾಚ್ ಮಾಡ್ಕೊಂಡಿರ್ತಾರೆ.
ಹಾಂ ಹಾಂ ಹಾಂ
ಮತ್ತು ಈ ಕಾರ್ ಹೋಗದೇ ಇರೋ ಚಿಕ್ಕ ಚಿಕ್ಕ ಜಾಗದಲ್ಲೂ ಹೋಗುತ್ತೆ ಅದು ಆಟೋ.
ಹಾಂ ಹಾಂ ಹೌದೌದು. ಹ್ಞೂ ಹ್ಞೂ
ಮತ್ತು ಒಂಥರ ಟೂ ವೀಲರ್ ಥರನೇ ಅದು ಅಲ್ವಾ, ಓಡಿಸ್ಬೋದು, ಮಾಡ್ಬೋದು.
ಓಕೆ. ಹ್ಞೂ ಅಂದರೆ ನೀವು ಇದುವರೆಗೂ ಯಾವತ್ತೂ ನೈಟ್ ಮಾಡಿಲ್ಲ? ಇದುವರೆಗೂ ಫುಲ್ ನೈಟ್ ಮಾಡಿಲ್ಲ, ಒಂದು 12 ಗಂಟೆವರೆಗೂ ಮಾಡಿದ್ದೀರಾ.
ಇಲ್ಲ, ಫುಲ್ ನೈಟ್ ಮಾಡಿಲ್ಲ ಸರ್. ನೈಟ್ ಮಾಡಿದ್ದೀನಿ ಅಂದರೆ ಅದೇ 12 ಗಂಟೆವರೆಗೂ ಮಾಡಿದ್ದೀನಿ ಅಷ್ಟೇ, ಫುಲ್ ನೈಟ್ ಮಾಡಿಲ್ಲ.
ನೈಟ್ ಮಾಡುವಾಗ ಹೆಂಗಿರುತ್ತೆ ಸರ್ ಎಕ್ಸ್ಪೀರಿಯನ್ಸ್? ಅಕಸ್ಮಾತ್ ಒಂದು 12 ಗಂಟೆವರೆಗೂ ಮಾಡಿದ್ದೀರಾ, ಈ ರಾಬ್ರಿಗಳು ಅದು ಇದು ಏನು?
ಇಲ್ಲ ಸರ್, ನೈಟ್ ಓಡ್ಸೋಕ್ಕಾಗಲ್ಲ.
ಹ್ಞೂ
ಆ ಥರಗಳೆಲ್ಲ ತೊಂದರೆಗೆಲ್ಲ ಇರತ್ತಂತ ಹೇಳಿದಾರೆ. ನನಗೂ ಅದೇ ಭಯ ಹೋಗೋದಂದ್ರೆ.
ನಾನು ಸುಮಾರು ನೈಟ್ ಡೆಲಿವರಿ ಮಾಡಿದ್ದೀನಿ, ಬಟ್ ನನಗೆ ಯಾವುದು ಇದುವರೆಗೂ ಆ ಥರ ಅಹಿತಕರ ಘಟನೆ ಆಗಿಲ್ಲ.
ಹಾಂ, ಭಯ ಇದೆ ಅಷ್ಟೇ, ಈ ಥರ ನಮಗೂ ಆಗಿಲ್ಲ.
ಭಯ ಇರುತ್ತೆ, ಮನ್ಸಲ್ಲಿ ಭಯ ಇರುತ್ತೆ.
ಅದೇ.
ಯಾವಾಗ ಬಂದು ನಿಮ್ಮ ಕಾರ್ ಅಂದರೆ ಸ್ವಲ್ಪ ಸೇಫ್ಟಿನಾರ ಇರುತ್ತೆ ಸುತ್ತ, ನಮ್ಮದು ಬೈಕ್ ಆಗಲ್ಲ.
ಹಾಂ, ಅದೇ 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 ಕರೆಕ್ಟ್.
ಬಂದು ಒಂದಿಬ್ಬರು ಚಾಕು ಗೀಕು ತೋರಿಸ್ಬಿಟ್ಟು ಏನಾರು ಕಿತ್ಕೊಂಡೋದ್ರೆ ಯಾರು ಕೇಳೋರು ಯಾರೂ ಇಲ್ಲ ಆ ಟೈಮಲ್ಲಿ, ಅಕ್ಕಪಕ್ಕ ಯಾರೂ ಇರಲ್ಲ. ಸೊ ಆ ಥರ ಭಯ ಏನಾದ್ರು ಸ್ವಲ್ಪ ಇದೆಯಾ ನಿಮಗೆ?
ಸ್ವಲ್ಪ ಇದೆ ಸರ್, ಆದ್ರೂ ಭಯ.
ಹಾಂ, ಸದ್ಯಕ್ಕೆ ಊಬರ್ ಒಂದು ಓಡಿಸ್ತಾ ಇದ್ದೀರಾ.
ಹೌದು.
ನೆಕ್ಸ್ಟ್ ಯಾವುದಕ್ಕೂ ಅಟ್ಯಾಚ್ ಮಾಡ್ಕೊಳ್ಳೋಂಗಿಲ್ವಾ ಅವ್ರ ರೂಲ್ಸ್ ಪ್ರಕಾರ?
ಇಲ್ಲ, ಈ ಗಾಡಿ ಮಾಡ್ಕೊಳಂಗಿಲ್ಲ ಅವ್ರು, ಊಬರ್ಗೆ ಮಾತ್ರ ಓಡಿಸ್ಬೇಕು.
ಊಬರ್ಗೆ ಮಾತ್ರ ಓಡಿಸ್ಬೇಕು,
ಹೌದು, ಓನ್ ಯೂಸು ಮಾಡಂಗಿಲ್ಲ.
ಓನ್ ಯೂಸ್ಗೂ ಇಲ್ಲ.
ಇಲ್ಲ,
ಓನ್ ಯೂಸ್ಗೆ ಮಾಡೋದಾದರೆ ಅವ್ರಿಗೆ ಹೆಂಗೆ ಗೊತ್ತಾಗುತ್ತೆ ಸರ್ ಅಕಸ್ಮಾತ್
ಅದು GPRS ಇಟ್ಟಿದ್ದಾರೆ ಅಂತ ಹೇಳಿದ್ದಾರೆ ಸರ್. ನಮಗೂ ಐಡಿಯಾ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ ಐಡಿಯಾ.
ಎಲ್ಲಿಟ್ಟಿದ್ದಾರೆ ಅಂತ ಗೊತ್ತಿಲ್ಲ? ಹಾಂ ಹಾಂ ಪರ್ಸ್ನಲ್ ಯೂಸ್ ಏನಾದ್ರು ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ ಅವ್ರಿಗೆ,
ಆಮೇಲೆ ಗೊತ್ತಾಗ್ಬಿಡತ್ತಾ, ಫೈನ್ ಹಾಕ್ತೀನಿ ಅಂತ ಹೇಳಿದ್ದಾರೆ.
ಫೈನ್ ಆಗ್ತೀವಿ ಅಂತ ಹೇಳಿದ್ದಾರೆ.
ಅದಕ್ಕೆ ಸುಮ್ಮನೆ ಭಯಕ್ಕೆ ತೆಗಿತಾ ಇಲ್ಲ ಗಾಡಿಯಲ್ಲೂ ಪರ್ಸ್ನಲ್ ಯೂಸ್ಗೆ.
ಹಾಂ ಹಾಂ ಓಕೆ ಓಕೆ.
ಏನು ಊಬರ್ ಓಡಿಸ್ತಾ ಇದೀವಿ ಅಂದರೆ ಊಬರ್ ಮಾತ್ರ ಓಡಿಸ್ಕೊಂಡು ಮನೆ ಹತ್ರ ನಿಲ್ಲಿಸ್ಕೊತೀವಿ ಅಷ್ಟೇ.
ಡ್ಯೂಟಿ ಇಷ್ಟು ಮಾಡಲೇಬೇಕು ಅಥವಾ ಇಷ್ಟು ಅವರ್ ಲಾಗಿನ್ ಇರಲೇಬೇಕು ಅಂತ ಏನಾದ್ರು ಕಂಡೀಷನ್ಸ್ಗಳಿದೆಯಾ?
12 ಅವರ್ಸ್ ಲಾಗಿನ್ ಇರ್ಬೇಕಂತ ಹೇಳಿದ್ದಾರೆ ಸರ್.
ಕಂಪಲ್ಸರಿ 12 ಅವರ್ಸ್ ಲಾಗಿನ್ ಇರಬೇಕು.
ಹಾಂ, ಇರ್ಬೇಕಂತ ಹೇಳಿದ್ದಾರೆ.
ಓಕೆ, ನೀವು ಲಾಗಿನ್ ಇರೋದು ಅವ್ರಿಗೆ ಗೊತ್ತಾಗುತ್ತಾ?
ಹಾಂ, ಗೊತ್ತಾಗುತ್ತೆ ಸರ್. ಅವ್ರು ಕಾಲ್ ಮಾಡ್ತಾರೆ ನಮ್ಗಂತ ಒಂದು DM ಇರ್ತಾರೆ, ಡೈರೆಕ್ಟ್ ಮ್ಯಾನೇಜರ್ ಅಂತ ಹೇಳ್ಬಿಟ್ಟು.
ಓಕೆ, ನೀವು ಇಷ್ಟು ಅವರ್ ಹಾಂ ಹಾಂ ಓಕೆ.
ಅವರು ನಮಗೆ ಅವಾಗವಾಗ ಕಾಂಟ್ಯಾಕ್ಟ್ ಮಾಡ್ತಾ ಇರ್ತಾರೆ, ನೀವು ಡ್ಯೂಟಿ ಕರೆಕ್ಟಾಗಿ ಮಾಡ್ತಾಯಿದ್ದೀರಾ ಇಲ್ವಾ ಅಂತ.
ಹ್ಞೂ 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 ಹಾಂ ಹಾಂ ಹಾಂ
ಏನಾದರೂ ರಜೆಗಳು ಹಾಕ್ಬಿಟ್ರೂ ಕಾಲ್ ಮಾಡಿ ಕೇಳ್ತಾರೆ, ಏನಕ್ಕೆ ರಜೆ ಹಾಕಿದ್ದೀರಾ, ವಿತೌಟ್ ಇನ್ಫಾರ್ಮೇಷನ್ ಏನಕ್ಕೆ ಮಾಡಿದ್ದೀರಾ ರಜಾ ಅಂತ ಕೇಳ್ತಾರೆ.
ಓಕೆ. ಹಾಂ ಹಾಂ ಓಕೆ.
ನಾನು ಒಂದೆರಡು ದಿನ ರಜೆ ಹಾಕ್ಬಿಟ್ಟಿದ್ದೆ, ಫೋನ್ ಮಾಡಿ ಕೇಳ್ತಿದ್ರು.
ಹಾಂ ಹಾಂ ಹಾಂ
ಸ್ವಲ್ಪ ಪರ್ಸ್ನಲ್ ಕೆಲಸ ಇತ್ತು, ಊರಿಗೆ ಹೋಗ್ಬಿಟ್ಟಿದ್ದೆ.
ಓಕೆ.
ನಾ ಮೊನ್ನೆ ಬಂದಿದ್ದು ಅಷ್ಟೇ.
ಮ್ಯಾರೇಜ್ ಏನಾದ್ರು ಪ್ಲ್ಯಾನ್ ಇದೆಯಾ ಹೆಂಗೆ ನೋಡ್ತಾ ಇದ್ದೀರಾ?
ಹಾಂ, ಇದೆ ಸರ್. ಮ್ಯಾರೇಜ್ ಆಲ್ರೆಡಿ ನೋಡಿದ್ದೀನಿ.
ಹ್ಞೂ ಹ್ಞೂ ಸದ್ಯಕ್ಕೆ ಮ್ಯಾರೇಜ್ ಆಗ್ತೀರ ಹಂಗಾದ್ರೆ?
ಮಾಡ್ಬೇಕು ಸರ್, ಈ ವರ್ಷದಲ್ಲಿ ಆಗುತ್ತೆ.
ಓಕೆ, ಫ್ಯಾಮಿಲಿನ ಮೇಂಟೈನ್ ಮಾಡ್ಬೋದಾ ಈ ಕ್ಯಾಬ್ ಓಡಿಸ್ಕೊಂಡು?
ಇದು ನಾ ಅಂದರೆ ಈ ನಾನಿವಾಗ ಮಾಡ್ತಾ ಇದ್ದೀನಲ್ಲ, ಇದು ಮಾಡ್ತಾಯಿದ್ರೆ ಫ್ಯಾಮ್ಲಿ ರನ್ ಮಾಡೋಕ್ಕಾಗಲ್ಲ.
ಆಗಲ್ಲ. ಸ್ವಂತ ಏನಾದ್ರು ಗಾಡಿ ಇಟ್ಕೊಂಡ್ರೆ,
ಸ್ವಂತ ಇದ್ದರೆ ಮಾಡ್ಬೋದು.
ಸ್ವಲ್ಪ ಮೇಂಟೈನ್ ಮಾಡ್ಬೋದು.
ಮಾಡ್ಬೋದು.
ಬಾಡಿಗೆ ಓಡಿಸ್ತೀನಿ ಅಂತಂದರೆ ದುಡ್ದಿದ್ರಲ್ಲಿ 40% ಅವ್ರಿಗೆ ಹೋಗ್ಬಿಡುತ್ತೆ.
ಬಾಡಿಗೆ ಓಡಿಸ್ತೀನಿ. ಹಾಂ, ಹೌದು
ಅದರಲ್ಲಿ ಊಬರ್ ಅವ್ರು ಬೇರೆ ಕಮಿಷನ್ ಕಟ್ ಮಾಡ್ಕೋತಾರೆ.
ಹೌದು ಸರ್. ಊಬರ್ ಅವರು 20% ಕಟ್ ಮಾಡ್ತಾರೆ.
20% ಇದೆಯಾ?
ಹಾಂ,
ಅಲ್ಲಿಗೆ 100 ರೂಪಾಯಿ ಸಂಪಾದನೆ ಮಾಡಿದ್ರೆ 20 ರೂಪಾಯಿ ಅವ್ರಿಗೆ ಹೋಗುತ್ತೆ.
ಅಂದರೆ ಹಾಂ, ಆ ಥರ ಹೋಗುತ್ತೆ.
ಹಾಂ
ನಾವು ಅವ್ರದ್ದು ಕಟ್ ಮಾಡಿಬಿಟ್ಟು ನಮ್ಗೆ ಎಷ್ಟು ಬರುತ್ತೋ ಅದನ್ನ ಲೆಕ್ಕ ತೊಗೊಂಡು ಅದ್ರಲ್ಲಿ 40% ಇವ್ರಿಗೆ ಕೊಡಬೇಕು.
ಹಾಂ ಅದ್ರಲ್ಲಿ 40% ಅವ್ರಿಗೆ.
ಓಹೋ, ಅಲ್ಲಿಗೆ ಊಬರ್ ಒಂದು 20%, ಇವ್ರಿಗೆ 40%, ನಿಮಗೆ ಕೊನೆಗೆ ಉಳಿಯೋದು 40% ಅಷ್ಟೇ.
ಪೆಟ್ರೋಲು.
ಅದು 40 20, ಹ್ಞೂ, 40% ಅಷ್ಟೇ ನಿಮ್ಗೆ ಉಳಿಯೋದು.
ನಾನು ಅದನ್ನೇ ಹೇಳಿದ್ದು. ಅದೇ, ಅದ್ರಲ್ಲಿ ಪೆಟ್ರೋಲ್ ಹಾಕಬೇಕು.
ಅದ್ರ ಮತ್ತೆ ಪೆಟ್ರೋಲು ವೇಸ್ಟ್ ಅಲ್ವ ಸರ್ ಈ ಥರ ಮಾಡಿದ್ರೆ?
ಅದೇ ನಾನು ಹೇಳಿದ್ದೆ, ಫ್ಯಾಮಿಲಿ ರನ್ ಮಾಡೋಕ್ಕಾಗಲ್ಲ ಈ ಥರ ಮಾಡ್ತಿದ್ರೆ.
ಹಾಂ, ಹ್ಞೂ ಹ್ಞೂ
ನಾವು ಪರ್ಸ್ನಲ್ ಖರ್ಚಿಗೆ ಏನಾದರೂ ಯೂಸ್ ಮಾಡ್ಕೋಬೋದು ಅಷ್ಟೇ.
ಓಕೆ, ಒಂದು ಎಕ್ಸ್ಪೀರಿಯನ್ಸ್ ತಗೊಂಡು ಸ್ವಲ್ಪ ದುಡ್ಡು ಗಿಡ್ಡು ಮಾಡ್ಕೊಂಡು ಅಟ್ಲೀಸ್ಟ್ ಡೌನ್ ಪೇಮೆಂಟ್ಗೆ ಒಂದು ಹೊಸ ಗಾಡಿ ಹಾಕ್ಕೋಬೋದು ಅಂತ ನಿಮ್ಮ ಪ್ಲ್ಯಾನು.
ಹಾಂ ಹಾಂ, ಹೌದು ಹೌದು.
ಇಲ್ಲ ಆ ಥರ ಇದೆಯಾ, ಇಲ್ಲ ಬೇರೆ ಆ ಥರ ಇದೆಯಾ ಪ್ಲ್ಯಾನು?
ನನಗೇನಂದ್ರೆ ಸರ್, ನಾನು ಇವಾಗ ರೀಸೆಂಟಾಗಿ ಬಂದಿದ್ದೀನಲ್ವಾ, 3 ತಿಂಗಳಿಂದ ಓಡಿಸ್ತಾ ಇದ್ದೀನಿ.
ಹ್ಞೂ, ಓಕೆ.
ನಾನು ಹಳ್ಳಿಯಲ್ಲಿ ಓಡಿಸಿರೋದು ಗಾಡಿ, ಈ ಥರ ಸಿಟಿಗಳಲ್ಲಿ ಓಡಿಸಿಲ್ಲ.
ಹಾಂ ಹಾಂ, ಓಡಿಸಿರಲಿಲ್ಲ ಇದುವರೆಗೂ.
ಹಾಂ, ಇವಾಗ 3 ತಿಂಗಳಿಂದ ಓಡಿಸ್ತಾ ಇದ್ದೀನಿ.
ಹಾಂ
ಫುಲ್ ಸಿಟಿಯಲ್ಲಿ ಹೆಂಗೆ ಓಡಿಸ್ಬೇಕು, ಯಾವ ಥರ ಪ್ರಾಬ್ಲಮ್ಗಳು ಬರುತ್ತೆ ಗಾಡಿ ಓಡಿಸ್ಬೇಕಾದ್ರೆ ಅಂತ ನಾನು ಕಲ್ತ್ಕೊತಾ ಇದ್ದೀನಿ.
ಹಾಂ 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 ಹಾಂ
ಇವಾಗ ಆಲ್ಮೋಸ್ಟ್ ಓಡಿಸ್ತಾ ಇದ್ದೀನಿ ನೀಟಾಗಿ, ಎಲ್ಲೂ ಏನು ಪ್ರಾಬ್ಲಮ್ ಆಗಿಲ್ಲ.
ಹ್ಞೂ ಹ್ಞೂ
ಆ ಥರ ಓಡಿಸ್ಕೊಂಡು ಕಲ್ತ್ಕೊಂಬಿಟ್ಟು ಆಮೇಲೆ ಹೋಗೋಣ ಅಂದರೆ ದೊಡ್ಡ ಗಾಡಿಗೆ, ಬೇರೆ ಯಾವ್ದಾದ್ರು ದೊಡ್ಡ ಗಾಡಿಗೆ ಹೋಗೋಣ ಅಂತ ಪ್ಲ್ಯಾನ್ ಇದೆ ಸರ್.
ಓಕೆ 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 ಸರ್, ಒಳ್ಳೇದಾಗಲಿ, ಆರಾಮಾಗಿ ಖುಷಿಯಾಗಿರಿ. ಒಂದು ಸ್ವಂತ ಗಾಡಿ ಹಾಕಿ, ನಿಮ್ಮಂಥ ಎಷ್ಟೋ ಜನ ಡ್ರೈವರ್ಸ್ಗಳಿಗೆ ನಿಮ್ಮ ಕಡೆಯಿಂದ ಒಂದು ಸ್ಫೂರ್ತಿಯಾಗಲಿ.
ಹಾಂ ಸರ್. ಹಾಂ ಸರ್.
ನನ್ನ ವೀಡಿಯೋಸ್ ಯಾರನ್ನ ನೋಡ್ತಾಯಿದ್ರೆ ನಿಮಗೆ ಎಲ್ಲನ ನೋಡಿದ್ರೆ ಮಾತಾಡಿಸ್ತಾರೆ.
ಸರಿ ಸರ್.
ಡ್ರೈವರ್ ಫೀಲ್ಡು ಯಾವ ರೀತಿ ಇರುತ್ತೆ ಏನು ಎತ್ತ ಅಂತ ನನಗೆ ಸ್ವಲ್ಪ ಹಂಚ್ಕೊಂಡಿದ್ದೀರ ನನ್ನ ಜೊತೆ, ನನಗೆ ಸ್ವಲ್ಪ ಖುಷಿ ಆಯಿತು.
ಹಾಂ ಸರ್. ಹಾಂ ಸರ್.
ಯಾಕೆಂತಂದ್ರೆ ನೀವು ಕೇಳಿದ ತಕ್ಷಣ ಇಲ್ಲ ಅನ್ನಲಿಲ್ಲ, ಒಪ್ಪಿಗೆ ಕೊಟ್ರಿ.
ಇಲ್ಲ,
ಧನ್ಯವಾದಗಳು. ಹಾಂ, ಓಕೆನಾ, ಒಳ್ಳೇದಾಗಲಿ.
ಧನ್ಯವಾದ ಸರ್. ಹಾಂ ಸರ್.
ಈಗ ಡ್ಯೂಟಿ ಬಿದ್ದರೆ ಹೋಗ್ಬಿಡ್ತೀರ ಆ ಕಡೆ?
ಹಾಂ ಸರ್, ಇವಾಗ ಹೋಗೋದಷ್ಟೇ.
ಹ್ಞೂ,
ಅದೇ ಹೋಮ್ ಲೊಕೇಶನ್ ಹಾಕಿದ್ದೀನಿ, ಯಾವ್ದಾರು ಡ್ಯೂಟಿ ಬಿದ್ದರೆ ಆ ಕಡೆನೇ ಹೋಗ್ತೀನಿ.
ಹಾಂ ಹಾಂ ಹ್ಞೂ, ಓಕೆ ಸರ್, ಆಯಿತು ನೋಡಿ. I think ನಾಳೆ ಅಥವಾ ನಾಡ್ದು ಬರುತ್ತೆ ವೀಡಿಯೋ ನನ್ನ ಚಾನಲಲ್ಲಿ ನೋಡಿ, ಚೆನ್ನಾಗಿ ಬಂದಿದೆ.
ಹಾಂ ಸರ್. ಹಾಂ ಸರಿ ಸರ್, ಓಕೆ ಸರ್.
ಓಕೆನಾ?
ಹಾಂ ಸರ್, ಶೇರ್ ಮಾಡ್ತೀನಿ ನಾನು.
ಹ್ಞೂ, Okay, thank you.
Okay, thank you sir.